ಬ್ರೇಕ್ ಡೌನ್ ಆಗಿ ನಿಂತಿದ್ದ ಟಿಪ್ಪರಿಗೆ ಗುದ್ದಿದ ಬೈಕ್ ಸವಾರ. ಕರ್ಕಾ ಕ್ರಾಸ್ ಸಮೀಪ ಈ ಘಟನೆ ನಡೆದಿದೆ. ದಾಂಡೇಲಿಯಿಂದ ಹಳಿಯಾಳಕ್ಕೆ ಹೋಗುತ್ತಿದ್ದ ಕೋಗಿಲ್ಬನ ನಿವಾಸಿಯಾದ ಸದ್ದಾಂ ಮುರ್ತುಜಾ ವಯಸ್ಸು ಮೂವತ್ತೈದು ಕರ್ಕಾ ಹತ್ತಿರ ಹಾಳಾಗಿ ನಿಂತಿದ್ದ ಟಿಪ್ಪರಿಗೆ ಹಿಂಬದಿಯಿಂದ ಗುದ್ದಿದ ಪರಿಣಾಮ ಸವಾರನಿಗೆ ಮುಖಕ್ಕೆ ಗಾಯಗಳಾಗಿವೆ.
भैया गाड़ी आगे लो.
ಸ್ಥಳೀಯರ ಮಾಹಿತಿ ಪ್ರಕಾರ ಟಿಪ್ಪರ್ ಹಿಂದುಗಡೆ ಯಾವುದೇ ಸಿಗ್ನಲ್ ಇಲ್ಲದೆ ಕಾರಣಕ್ಕೆ ಅಥವಾ ಯಾವುದೇ ಲೈಟ್ ಇಲ್ಲದ ಕಾರಣಕ್ಕೆ ಬೈಕ್ ಸವಾರನಿಗೆ ನಿಂತಿರುವ ಟಿಪ್ಪರ್ ಸರಿಯಾಗಿ ಕಂಡಿಲ್ಲ. ಬೈಕ್ ಸವಾರ ಹೆಲ್ಮೆಟ್ ಇದ್ದಿದ್ದರಿಂದ ತಲೆಗೆ ಗಂಭೀರ ಗಾಯ ಕೂಡ ಆಗಿಲ್ಲ. ಆದರೆ ಮುಖಕ್ಕೆ ಗಾಯಗಳಾಗಿದ್ದು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದ್ದು, ಈ ಘಟನೆ ಮಂಗಳವಾರ ಸಂಜೆ ಏಳು ಗಂಟೆ ನಲವತ್ತು ನಿಮಿಷಕ್ಕೆ ಈ ದುರ್ಘಟನೆ ನಡೆದಿದೆ ಎಂದು ಮಾಹಿತಿ ಲಭ್ಯವಾಗಿದೆ. ಸ್ಥಳಕ್ಕೆ ಗ್ರಾಮೀಣ ಠಾಣೆಯ ಪೊಲೀಸರು ಭೇಟಿ ನೀಡಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಇಲ್ಲ ಇಲ್ಲ, ಬಂತು, ನಡ್ಕೊಂಡ್ ಬರ್ತಾನ್ರಿ. ಏನು ಬೇಡ ಬೇಡ, ಆರಾಮ. ಬೇಡ ಬೇಡ ತಗೋರಿ. ರೀ ಅದೇ ಓ ಜರ ಖಾಲಿ.
हाँ
ಇಲ್ಲ ಇಲ್ಲ, ಬಂತು, ನಡ್ಕೊಂಡ್ ಬರ್ತಾನ್ರಿ. ಏನು ಬೇಡ ಬೇಡ, ಆರಾಮ. ಬೇಡ ಬೇಡ ತಗೋರಿ. ರೀ ಅದೇ ಓ ಜರ ಖಾಲಿ.
हाँ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.